ನಮಸ್ಕಾರ ವೀಕ್ಷಕರೇ, knowledge house YouTube channel ತಮಗೆಲ್ಲ ಸ್ವಾಗತ. ಸಾರ್ವಜನಿಕರು ಏನಾದರೂ ಅರ್ಜಿ ಸಲ್ಲಿಸಬೇಕಾದ್ರೆ, ಲೋನ್ಗಾಯಿತು, ಬೇರೆ ಏನೇ ಒಂದು ಅರ್ಜಿ ಸಲ್ಲಿಸಬೇಕಾದ್ರೂ ಕೂಡ ಯಾವ ರೀತಿ ಮುನ್ನೆಚ್ಚರಿಕೆ ಕ್ರಮಗಳನ್ನು ವಹಿಸಬೇಕು. ನಿಮಗೆ ಪರಿಚಯ ಇರತಕ್ಕಂಥ ಸೇವಾ ಸಿಂಧುಗೆ ಹೋಗ್ತೀರಾ, ಅಲ್ಲಿ ಅರ್ಜಿ ಸಲ್ಲಿಸಬೇಕಂತ ಹೋಗ್ತೀರಾ, ಅವರು ಹೊಸ ಡಾಕ್ಯುಮೆಂಟ್ಸ್ ಕೊಡ್ತೀರಾ, ಅವರೆಲ್ಲ ಅರ್ಜಿ ಸಲ್ಲಿಸಿ ನಿಮ್ಗೆ ಕೊಡ್ತಾರೆ, ಕರೆಕ್ಟ್ ಇದೆ ಬಿಡಿ ಅಂತ ನೀವು ಬಂದುಬಿಡ್ತೀರಾ. ಆಮೇಲೆ ಅದು ಸ್ಟೇಟಸ್ ಏನಂತ ಗೊತ್ತಾಗಲ್ಲ, ಗೊತ್ತಾದರೂ ಅವ್ರು ಹೇಳಲ್ಲ, ಹೀಗೆಲ್ಲ ಪ್ರಾಬ್ಲಮ್ ಆಗುತ್ತೆ. ಅದಕ್ಕೆ ನೀವು ಯಾವ ರೀತಿ ಎಚ್ಚರ ವಹಿಸಬೇಕು, ಯಾವ ರೀತಿ ಜಾಗೃತಿ ವಹಿಸಬೇಕಂತ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ಒಂದಷ್ಟು, ಸಂಪೂರ್ಣವಾಗಿ ಅನ್ನೋಕ್ಕಿಂತ ಒಂದಷ್ಟು ಮಾಹಿತಿಯನ್ನು ನಾನು ಕೊಡೋಕ್ಕೆ ಇಷ್ಟಪಡ್ತೀನಿ. ನೋಡಿ, ಆಲ್ಮೋಸ್ಟ್ ಆಲು ಎಲ್ಲ ಅರ್ಜಿಗಳು, ಭಾಳಷ್ಟು ಅರ್ಜಿಗಳು ಸಲ್ಲಿಕೆ ಆಗೋದು ಸೇವಾ ಸಿಂಧುವಿನಲ್ಲಿ. ಇಲ್ಲಿದೆಯಲ್ಲ ಸೇವಾ ಸಿಂಧು ಅಂತ, ಇದೇ ವೆಬ್ಸೈಟಲ್ಲಿ ಭಾಳಷ್ಟು ಅರ್ಜಿಗಳು ಸಲ್ಲಿಕೆ ಆಗ್ತವೆ. ಗ್ರಾಮನ್ ಇರ್ಬೋದು, ಕರ್ನಾಟಕ ಒನ್ ಇರ್ಬೋದು, CA centre ಇರ್ಬೋದು, ಅಥವಾ ಯಾವುದೇ ಸೈಬರ್ ಸೆಂಟರ್ ಇರ್ಬೋದು, ಅಲ್ಲೆಲ್ಲ ಅರ್ಜಿ ಹಾಕೋದು ಈ ಒಂದು ವೆಬ್ಸೈಟಲ್ಲೇ. ಭಾಳಷ್ಟು 100ಕ್ಕೆ 80-90% ಅರ್ಜಿ ಹಾಕೋದು ಈ ಒಂದು ವೆಬ್ಸೈಟಲ್ಲಿ. ನೀವು ಜಸ್ಟ್ ಮೊಬೈಲಲ್ಲಿ ಹೋಗಿ ಸೇವಾ ಸಿಂಧು ಅಂತ ಹೊಡೆದ್ರೆ ಸಾಕು, ಜಸ್ಟ್ ಸೇವಾ ಸಿಂಧು ಪೋರ್ಟಲ್ ಅಂತಿದೆ ನೋಡಿ, ಇಷ್ಟು ಜಸ್ಟ್ ಸರ್ಚ್ ಮಾಡಿ ಸಾಕು, ಒಂದು ಪೋರ್ಟಲ್ ಬರುತ್ತೆ. ಈ ವೆಬ್ಸೈಟಲ್ಲಿ ಭಾಳಷ್ಟು ಅರ್ಜಿಗಳು ಸಲ್ಲಿಕೆ ಆಗ್ತವೆ. ನೆನಪಿರಲಿ, ಈ ವೆಬ್ಸೈಟಲ್ಲಿ ಸಲ್ಲಿಕೆ ಆಗ್ತವೆ. ಮತ್ತು ಬೇರೆ ಬೇರೆ ಇದ್ದಾವೆ, ಸಮಾಜ ಕಲ್ಯಾಣ ಇಲಾಖೆ ಇದೆ, ಮತ್ತು ಹಿಂದುಳಿದ ವರ್ಗ ಕಲ್ಯಾಣ ಇಲಾಖೆ ಇದೆ, ಮತ್ತು KMDC ಅಂತ ಮುಸ್ಲಿಮ್ಸ್, ಕ್ರಿಶ್ಚಿಯನ್ಸ್, ಬೌದ್ಧ, ಜೈನ, ಇಲ್ಲೆಲ್ಲ ಅರ್ಜಿ ಸಲ್ಲಿಕೆ ಆಗ್ತವೆ. ಆಲ್ಮೋಸ್ಟ್ ಇದರ ಲಿಂಕ್ ಏನಿದಾವಲ್ಲ, ಕೊನೆಯಲ್ಲಿ ಟಚ್ ಆಗೋದು, ಮುಂದೆ ಬಂದು ಟಚ್ ಆಗೋದು ಸೇವಾ ಸಿಂಧುಗೆ. ನೀವೆಲ್ಲೇ ವೆಬ್ಸೈಟ್ ಹೋಗಿ ಅರ್ಜಿ ಸಲ್ಲಿಕೆ ಅಂತ ಬಂದಾಗ ಇಲ್ಲೇ ಬಂದು ಸಲ್ಲಿಕೆ ಆಗ್ತದೆ. ಇಲ್ಲಿ ಕೊಟ್ಟಿದ್ದಾರೆ ನೋಡಿ, ಗೃಹಲಕ್ಷ್ಮಿ ಯೋಜನೆ ಒಟ್ಟು ಅರ್ಜಿಗಳ ಸ್ವೀಕೃತಿ ಸಂಖ್ಯೆ 1,17,24,000 ಅರ್ಜಿಗಳು ಗೃಹಲಕ್ಷ್ಮಿ ಅರ್ಜಿ ಸಲ್ಲಿಕೆ ಆಗಿದೆ. ಗೃಹಜ್ಯೋತಿ ಯೋಜನೆ ಒಟ್ಟು ಅರ್ಜಿ ಸ್ವೀಕೃತಿ ಸಂಖ್ಯೆ ಇಲ್ಲಿ ಕೊಟ್ಟಿದ್ದಾರೆ ನೋಡಿ, 1,43,77,552 ಇಲ್ಲಿ ಸಿಗುತ್ತೆ ನಿಮಗೆ. ನೀವು ಒಂದು ವೇಳೆ ಅರ್ಜಿ ಹಾಕಿದರೂ ಕೂಡ ಚೆಕ್ ಮಾಡಬೇಕಾಯಿತು ಕೂಡ ಇಲ್ಲೇ ಸಕಾಲದಲ್ಲಿ, ಅರ್ಜಿ ಸಲ್ಲಿಸೋದು ಕೂಡ ಇಲ್ಲೇ, ಚೆಕ್ ಮಾಡೋದು ಕೂಡ ಇಲ್ಲೇ. ನಿಮ್ಮ ಮೊಬೈಲ್ ಅಥವಾ ಲ್ಯಾಪ್ಟಾಪಲ್ಲಿ ಸಕಾಲ ಅಂತ ಸರ್ಚ್ ಮಾಡಬೇಕು. ಸಕಾಲ ಅರ್ಜಿ ಸಲ್ಲಿಸಿದ ಮೇಲೆ ಅದರ ಸ್ಟೇಟಸ್ ಕೂಡ ಇಲ್ಲೇ ಚೆಕ್ ಮಾಡ್ಬೋದು. ಈ ವೆಬ್ಸೈಟಲ್ಲಿ ಸಕಾಲ ಬಂದೇ ನೀವು ಚೆಕ್ ಮಾಡಬೇಕು. ಇಲ್ಲಿ ಬಂದು ನಿಮ್ಮ ಅರ್ಜಿ ಸಂಖ್ಯೆ ಹಾಕಿದರೆ ಅದು ತೋರಿಸುತ್ತೆ ನೋಡಿ, ಇಲ್ಲಿ ಕೊಟ್ಟಿದೆ, ಹಿಂದೆ ನಾಳೆ ಅನ್ನುವಂತಿಲ್ಲ, ಹೇಳಿದ ದಿನ ತಪ್ಪಲ್ಲ. ಇಲ್ಲಿ ನಿಮ್ಮ ರೆಫರೆನ್ಸ್ ನಂಬರ್ ಹಾಕಿ ಸಾಕು, ಸ್ವೀಕೃತಿ ಹಾಕಿ ಸಾಕು, ನಿಮಗೆ ಸ್ಟೇಟಸ್ ತೋರಿಸುತ್ತೆ. ಅರ್ಜಿ ಹಾಕೋದಲ್ಲೇ, ಸ್ಟೇಟಸ್ ಚೆಕ್ ಮಾಡೋದಿಲ್ಲೇ. ಬೇರೆ ಬೇರೆ ವೆಬ್ಸೈಟಲ್ಲಿ ಕೂಡ ನೀವು ಅರ್ಜಿನ ಸಲ್ಲಿಸ್ಬೋದು. ಕೆಲವರು ಕೇಳ್ತಿರ್ತಾರೆ, ನಾವು ಅರ್ಜಿ ಸಲ್ಲಿಸಿದ್ವಿ ಸರ್, ಅದು ಏನಾಯಿತು ಅಂತ ಕೇಳ್ತಿರ್ತಾರೆ. ಅವರು ವೆಬ್ಸೈಟಲ್ಲಿ, ಈ ವೆಬ್ಸೈಟ್ ಬಂದು ನೀವೇ ಚೆಕ್ ಮಾಡ್ಕೋಬೋದು. ಮತ್ತು ಇನ್ನೊಂದು ಮುಖ್ಯವಾಗಿ, ಅರ್ಜಿ ಸಲ್ಲಿಸುವಾಗ ಏನೆಲ್ಲ ಡಾಕ್ಯುಮೆಂಟ್ಸ್ ಬೇಕು ಅವುಗಳನ್ನ ಫಸ್ಟೇ ತಿಳ್ಕೊಳ್ಳಿ. ಮತ್ತು ನೀವು ಅರ್ಜಿ ಸಲ್ಲಿಸುವಾಗ ನಿಮ್ಮ ಕಣ್ಣು ಮುಂದೆನೇ ಆದಷ್ಟು ಅರ್ಜಿನ ಸಲ್ಲಿಸಿ. ನಮ್ಮ ಪರಿಚಯ ಇದ್ದಾನೆ ಬಿಡು, ಅವನು ಕರೆಕ್ಟ್ ಆಗ್ತಾನೆ ಅಂತ ನೆಗ್ಲೆಕ್ಟ್ ಮಾಡಬೇಡಿ. ಯಾಕಂದರೆ ಅವರು ಸ್ವಲ್ಪ ಟೆನ್ಷನ್ ಇರ್ತಾರೆ, ಬಹಳಷ್ಟು ಕೆಲಸ ಒತ್ತಡ ಇರುತ್ತೆ.
ಮತ್ತು ಬೇರೆ ಬೇರೆ ಅರ್ಜಿ ಸಲ್ಲಿಸುವಾಗ ಬೇರೆ ಬೇರೆ ಕಸ್ಟಮರ್ ಬರ್ತಾರೆ, ಫೋನ್ ಮಾಡ್ತಿರ್ತಾರೆ, ಆ ಕಡೆ ಲಕ್ಷ್ಯ ಹೋಗ್ಬೋದು. ನೀವೇ ಸ್ವತಃ ನಿಮ್ಮ ಕಣ್ಣು ಮುಂದೆ ನಿಂತ್ಕೊಂಡು ಅರ್ಜಿಯನ್ನು ಸಲ್ಲಿಸಿ. ಎಸ್ಪೆಷಲಿ ವಿದ್ಯಾರ್ಥಿಗಳು ಏನಾದರೂ ಅರ್ಜಿ ಸಲ್ಲಿಸಬೇಕಾದ್ರೆ ಭಾಳಷ್ಟು ಅವ್ರ ಅರ್ಜಿಗಳು ಫ್ರೀ ಜಾಬ್ ಅಲರ್ಟಲ್ಲೇ ಇರ್ತವೆ. ಇಲ್ಲಿ ತೋರಿಸ್ತಾ ಇದ್ದೀನಲ್ಲ ಫ್ರೀ ಜಾಬ್ ಅಲರ್ಟ್, ಇಲ್ಲೇ ಆಲ್ಮೋಸ್ಟ್ ಆಲು ವಿದ್ಯಾರ್ಥಿಗಳು ಮತ್ತು ಕಾಲೇಜ್ ಸ್ಟೂಡೆಂಟು ಇದು ಜಾಬ್ ಅಪ್ಲಿಕೇಶನ್ ಹಾಕೋದು ಫ್ರೀ ಜಾಬ್ ಅಲರ್ಟಲ್ಲೇ. ಬಿಟ್ಟರೆ ಕರ್ನಾಟಕ ಲೋಕಸೇವಾ ಆಯೋಗ, ಮತ್ತು ಅದನ್ನು ಬಿಟ್ಟರೆ ಅವ್ರದ್ದು ಹೆಚ್ಚಿಗೆ ಅರ್ಜಿ ಸಲ್ಲಿಕೆ ಆಗೋದು ಇದೇ ಅನ್ಕೋತೀನಿ. ಬಟ್ರೆ ಇದು ಇನ್ನೊಂದಿದೆ KE ಅಂತೇಳಿ, ಇದರಲ್ಲಿ ಅರ್ಜಿ ಸಲ್ಲಿಕೆ ಆಗುತ್ತೆ. ಇದರಲ್ಲಿ ಕರ್ನಾಟಕದ ಸರ್ಕಾರದ್ದು ಇಲ್ಲಿ ಕೆಳಗೆ ಇರುತ್ತೆ ನೋಡಿ ಇತ್ತೀಚಿನ ಪ್ರಕಟಣೆಗಳಂತೂ, ಇಲ್ಲಿ ಅರ್ಜಿ ಸಲ್ಲಿಸಬೇಕಾಗುತ್ತೆ. ಮತ್ತಿನ್ನು SSP ಸ್ಟೂಡೆಂಟ್ದು ಅದು SSP ವೆಬ್ಸೈಟಲ್ಲೇ ಬರುತ್ತೆ. ವಿದ್ಯಾರ್ಥಿಗಳೇನಾದರೂ ಅರ್ಜಿ ಸಲ್ಲಿಸಬೇಕಂತಂದರೆ ಇಲ್ಲಿ SSP ಪೋರ್ಟಲ್ಗೆ ಬರಬೇಕು. ಇಲ್ಲಿ ಅರ್ಜಿ ಸಲ್ಲಿಸುವಾಗ ಕೂಡ ನೀವು ನಿಮ್ಮ ಕಣ್ಮುಂದೆನೇ ಅರ್ಜಿ ಸಲ್ಲಿಸಿ ಅಥವಾ ನಿಮಗೆ ಪರಿಚಯ ಇರೋ ಹತ್ರ ಅರ್ಜಿ ಸಲ್ಲಿಸಿ. ಈ ಅಪ್ಲಿಕೇಶನ್ ಸಬ್ಮಿಟೆಡ್ ಇದೆಯಲ್ಲ, ಇದು ಪ್ರೈಮರಿ ಸ್ಟೂಡೆಂಟ್ದು ಈ ರೀತಿ ಬರುತ್ತೆ. ಕಾಲೇಜ್ ಸ್ಟೂಡೆಂಟ್ ಅಂತ ಬಂದಾಗ SSP post matric ಅಂತ ಬರುತ್ತೆ. ಪೋಸ್ಟ್ ಮ್ಯಾಟ್ರಿಕ್ ಅಂತ ಇರುತ್ತೆ ನೋಡಿ. ಇಲ್ಲಿ ಬಂದು ಇದು ಪ್ರಾಥಮಿಕ, ಇದು ಕಾಲೇಜು. ಈ ರೀತಿ ವೆಬ್ಸೈಟ್ ಇರುತ್ತೆ, ನಿಮ್ಗೆ ಗೊತ್ತಿರುತ್ತೆ. ನಾನೇನು ಹೇಳ್ತಾ ಇದ್ದೀನಿ ಅಂದರೆ ನೀವು ಸ್ವಲ್ಪ ಕೇರ್ಫುಲ್ಲಾಗಿ ಅರ್ಜಿಯನ್ನು ಸಲ್ಲಿಸ್ಕೊಳ್ಳಿ. ನಾಳೆ ಏನಾದರೂ ಪ್ರಾಬ್ಲಮ್ ಆದರೆ ನೀವು ಅವ್ರ ಹತ್ರ ಹೋಗಿ ಸುಮ್ಮನೆ ಗಲಾಟೆ ಮಾಡೋದು ಯಾವ ಅರ್ಥನೇ ಇಲ್ಲ. ನಿಮ್ಮ ಹತ್ರ ಅರ್ಜಿ ಸಲ್ಲಿಸಿದ್ವಿ, ಇನ್ನೂ ಸ್ಕಾಲರ್ಶಿಪ್ ಬಂದಿಲ್ಲ, ನಿಮ್ಮ ಹತ್ರ ಅರ್ಜಿ ಸಲ್ಲಿಸಿದ್ವಿ, ಇನ್ನೂ ಲೋನ್ ಬಂದಿಲ್ಲ. ಯಾಕಂದರೆ ಅರ್ಜಿ ಸಲ್ಲಿಸೋದಷ್ಟೇ ನಮ್ಮ ಒಂದು ಆನ್ಲೈನ್ ಸೆಂಟರ್ದ ಅಥವಾ ಸೇವಾ ಕೇಂದ್ರದ ಕೆಲಸ ಆಗಿರುತ್ತೆ. ಅದು ಮುಂದೆ ಪ್ರೊಸೆಸ್ ಏನಾಯಿತು ಅಂತ ಪ್ರತಿಯೊಬ್ಬರಿಗೂ ಬಂದು ಬಂದು ಮನೆಯಲ್ಲಿ ಹೇಳೋಕ್ಕಾಗಲ್ಲ. ಸ್ವತಃ ನೀವೇ ಅದನ್ನು ತಿಳ್ಕೋಬೇಕು. ಕೆಲವು ಜನ ಅಂತಿರ್ತಾರೆ, ಅದಕ್ಕೋಸ್ಕರ ಈ ಒಂದು ವಿಡಿಯೋ ಮಾಡ್ತಾ ಇರೋದು. ಈ ವಿಡಿಯೋ ಒಂದು ಮಾಹಿತಿ ಏನಪ್ಪ ಅಂದರೆ, ನೀವು ಅರ್ಜಿ ಸಲ್ಲಿಸುವಾಗ ಸ್ವಲ್ಪ ಕೇರ್ಫುಲ್ ಆಗಿರಿ ಮತ್ತು ಯಾವ ವೆಬ್ಸೈಟಿಗೆ ಹೋಗಿ ಅರ್ಜಿ ಸಲ್ಲಿಸ್ತಾ ಇದ್ದಾರೆ ಅಂತ ನೋಡ್ಕೊಳ್ಳಿ ಮತ್ತು ಅದರ ಡೀಟೇಲ್ಸನ್ನು ನೀವೇ ಸ್ವತಃ ಚೆಕ್ ಮಾಡ್ಕೊತ ಇರ್ರಿ. ವಿದ್ಯಾರ್ಥಿಗಳಾಯಿತು ಮತ್ತು ಜಾಬ್ ಅಪ್ಲಿಕೇಶನ್ ಹಾಕೋರಾಗಿರ್ಬೋದು ಮತ್ತು ಸಾರ್ವಜನಿಕರಾಗಿರ್ಬೋದು. ಈ ಒಂದು ಸಣ್ಣ ಮಾಹಿತಿ ತಮ್ಗೆ ಇಷ್ಟ ಆಯಿತು ಅನ್ಕೋತೀನಿ. ಇಷ್ಟ ಆದರೆ ಗೊತ್ತಲ್ಲ, ಒಂದು ಲೈಕ್ ಮಾಡಿ ಮತ್ತು ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಂಥದೇ ಮತ್ತೊಂದು ವಿಡಿಯೋದಲ್ಲಿ ನಾನು ಮತ್ತೆ ಭೇಟಿ ಆಗ್ತೀನಿ.